ರಾಂಗ್ ಅದು ಪುಜ್ಜಿ ಪನ್ಪುಜಿ.
ಕೇಂದ್ರ ಬ್ಯಾಂಕ್ the pass ಪುಸ್ತಕ ಕೇಂದಿರಿ ಇನ್ನು ಕೋರ್ಟ್ ನೋಟಿಸ್ ಅದನ್ನ ಕೇಳಿದ್ರೆ ಇನ್ನು ಕೊರತು ಬಿಡ್ಲಿ ಮುಗಿನ ತೆರೆಗೆ.
ಅಂಚ ಪಂಡ್ರೆ ಬಲ್ಲೆತೆ.
ನಾ ಏನಂತ ತಿಳ್ಕೊಂಬಿಟ್ಟಿದ್ಯಾ? ನಾನೇ ನಿನ್ನ ಹತ್ರ ರೂಲ್ಸ್ ಮಾಡ್ಕೊಟ್ಟಿದ್ದೀನ, ಇವತ್ತೇ ಕೊಡ್ತೀನಿ ಇವತ್ತೇ ಕೊಡ್ತೀನಿ ಅಂತ. ನಾನು ಇವತ್ತು ಕೊಡಲ್ಲ, ಮುಂದಿನ ತಿಂಗಳು ಕೊಡ್ತೀನಿ. ಹಾ, ಮುಂದಿನ ವರ್ಷ ಕೊಡ್ತೀನಿ. ಹಾ, ನಾನು ಕೊಡೋದೇ ಇಲ್ಲ. ಏನ ಕಿತ್ಕೋತೀನಿ ನಂದು? ನಾನು ಕೊಡೋದೇ ಇಲ್ಲ.
ಈ ಪಂಡರ್ಗೆ ಕಟ್ಟುಚಿ ಕಾಸು ಪಂಡರ್ಗೆ ಅಂದೆ.
ಕಟ್ಟುರುಚಿ ಬಂತಿರಂದ.
ನನ್ ಮೇಲೆ ಆಣೆ ಇಟ್ಟು.
ಅಕ್ಲೆಗ್ ಫಸ್ಟ್ ಸ್ಟಾರ್ಟಿಂಗ್ 10 ವಾರ ಕಾಸು ಕಟ್ಟಿ ಅಕ್ಲೆ 1 ಲಕ್ಷ ರೂಪಾಯಿ ಲೋನ್ ದೆಪ್ಪತ್ ಕೊರೊಂದುಲ್ಲ ಎಂಗ್ಲೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಎಂಕ್ಲೆಗೆ ಕ್ಲಿಯರೆನ್ಸ್ ಆಂದ್ರೆ ಒಂಜಿ
ಲಾಸ್ಟ್.
ಸಾರಿ.
Congratulation brother, congratulation. Okay okay okay.
ಎಲ್ಲ ನಿನ್ನಿಂದಾನೇ ಆಗಿದ್ದು. ನೀನ್ ನಮ್ ರೂಲ್ಸ್ ಮರ್ತ್ಬಿಟ್ಟಿದೀಯಾ?
ಏನ್ ರೂಲ್ಸು?
ಕಳ್ತನ ಮಾಡ್ಬೇಕಾದ್ರೆ ನಿಯತ್ತಿರ್ಬೇಕು.
ಬಡಾ ನಿಯತ್ತು.
ಒಂದೇ ಏರಿಯಾದಲ್ಲಿ ಇಬ್ಬಿಬ್ರು ಕಳ್ತನ ಮಾಡ್ಕೋದ್ರೆ ಹೀಗೆ ಆಗೋದು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗೋ.
ಮಾಡಿದ ಹಣವನ್ನು ಬಡವರಿಗೆ ಅಂತೇಳಿ ಒಂದು ಲಾಭಾಂಶ ಕಮ್ಮಿಯಲ್ಲಿ ಸಬ್ಸಿಡಿಯಲ್ಲಿ ಕೊಡ್ತಾರೆ. ಅದನ್ನು ನೀವು ಈ ತರ ಮಾತಾಡುದಾದ್ರೆ ನಿಮ್ಗೆ ಪಾಸ್ಬುಕ್ ಕೊಡೋಣ.
10 ವರ್ಷ ಎಂಗಳಿಗೆ ಸಂಘಡ್ ಪಾಸು ಪುಸ್ತಕ ಇತ್ತಂಡು. ಸಂಘದ ಪಾಸು ಪುಸ್ತಕನ ಐದಕ BC trust ಬಂತೇರಿ, ಐದಕ ಸಂಘದ ಪಾಸು ಪುಸ್ತಕ ದೆತ್ತು ದಕ್ಕೀರು. ಐದಕ ಸಂಘದ ಪಾಸು ಪುಸ್ತಕ.
ಈಗ ನನ್ನ ಪಾಸ್ ಪುಸ್ತಕ ನೋಡಿ, ಬ್ಯಾಂಕ್ ಇದ್ದು ಬೇರೆ ಲೋನ್ ಉಂಟು, 1 ಲಕ್ಷ ಲೋನ್ ಉಂಟು ನನಗೆ. ಇದರಲ್ಲಿ ಇಷ್ಟು ಕಟ್ಟಿದ್ದೇನೆ, ಇಷ್ಟು ಕಡಿಮೆ ಆಗಿದೆ ನೋಡಿ, ನಿಮ್ಮ ಕಣ್ಣಲ್ಲಿ ನೋಡಿ ಅಂತ ಹೇಳಿದೆ.
ಈ ಧರ್ಮಸ್ಥಳ ನಿಂದೆ ಗ್ರೂಪ್ ನಿಂಗ ನೋಕಿಯಲ್ಲವರು ನಿಂಗ ಬಾಕಿದಂಗಲೆ ಕೊಂಬೆಯಾಣത്ത് നടക്കുന്ന ಗ್ರೂಪ್ ಕೂಡ ಬಾಕಿದ ಗ್ರೂಪ್ ಬಿಟ್ಟಂಗ ಅವಡ ಅದು എങ്ങനെ ಸರಿ ಅವಡ?
ಪಾಸ್ಬುಕ್ ಕೊಟ್ರೆ ನೀವು ಕ್ಲಿಯರ್ ಮಾಡ್ತೀರಲ್ಲ, ನೀವು ಮಾತಿಗೆ ತಪ್ಪಲ್ಲ.
ನೀವು ಯಾರ್ರಿ ಮಾತಾಡ್ಲಿಕ್ಕೆ? ನೀವು ಯಾರು ಮಾತಾಡ್ಲಿಕ್ಕೆ? ಅದಕ್ಕೆ ಅದು ಬ್ಯಾಂಕ್ ಇದು ನಮ್ಮ ಬ್ಯಾಂಕ್ ಇದು ಕೂಡ ಬ್ಯಾಂಕ್ ಇದೆ ಅಲ್ವಾ? ನೀವು ಬ್ಯಾಂಕಿಗೆ ಹಾಕಿದಲ್ಲ, ಮತ್ತೆ ಪುಸ್ತಕ ಏಕೆ ಕೊಡ್ಲಿಕ್ಕೆ ನಿಮ್ಗೆ ಆಗುದಿಲ್ಲ ಅಂತ.
ಎಂಕಲ್ ಐತೆ ಮಲ್ತದ ಕೊರೊಂದುಲ್ಲ, ಪ್ರತಿ ಒಂಜಿ ಬ್ಯಾಂಕ್ ಸಂಘ ಮಲ್ತ ಕೊರೊಂದುಲ್ಲ. ಅಕ್ಲೆಗ್ ಫಸ್ಟ್ ಸ್ಟಾರ್ಟಿಂಗ್ 10 ವಾರ ಕಾಸು ಕಟ್ಟಿ ಅಕ್ಲೆ 1 ಲಕ್ಷ ರೂಪಾಯಿ ಲೋನ್ ದೆಪ್ಪತ್ ಕೊರೊಂದುಲ್ಲ ಎಂಗ್ಲೆ.
ಒಟ್ಟಾರೆ ಇಪ್ಪ ಎಲ್ಲರಿಗೂ ರಾಯತಂಗ ಎಲ್ಲರಿಗೂ ಉಪದ್ರ ಇಡಲ್ಲ.
ಇಡೀ ರಾಯತಂಗಲೆ ಸಂಘ 10-500 ಸಂಘ ನಿಂದ್ರಲ್ಲ, ಅದು ನಿಂದೆ ಕಂದೆ.
ಹೆಂಗ ನಾವು ಅಕ್ಕಂಡು ಕೆಟ್ಟಂಗ ಪೈಸೆ എടുത്തിട്ട് ಅಕ್ಕೆಂಗ ನಾವು ಕೆಟ್ಟಂಗ ಅವಡಲ್ಲ ನೀನು.
ನಂಗಲ್ಲ ಪೈಸೆ ಇತ್ರ ತಿಂದಿಟ್ಲಲ್ಲ, ಅದು ನಿಂತಂಡೆ ಕಣಕಾಕಡೆ ನೀನು.
CC ಅಲ್ಲಿ ಕಡಿಮೆ ಇರ್ತದೆ, ಸುಯಿದದಲ್ಲಿ ಜಾಸ್ತಿ ಇರ್ತದೆ, ಅದೆಂತ ಬಡ್ಡಿ ಅಂತ ಕೇಳ್ಬೇಕು ಅವ್ರ ಹತ್ರ. ಇದು ಎರಡು ಆಯ್ತಾ?
ಈ ಇತ್ತ ಮಂತನೆ ಇರ್ ತಪ್ಪತ್ತ ಇತ್ತ ಕೋಲ್ಪೇಡ್ ಸಂಗಡ್ ಈರ್ ಪಂಡರತ್ತ ಯಾನ್ ಪಂತ ನಂದು ಇಡೀ ಲೋಕೋಗೆ ಗೊತ್ತ ಒಂದುಂಡು ಮೊಬೈಲ್ ತೂಣಗ.
ಸರಿ, ಹಾಗಾದ್ರೆ ನಿಮ್ಗೆ ಪುಸ್ತಕ ಕೊಡ್ಲಿಲ್ಲ?
ಕೊಡ್ಲಿಲ್ಲ, ಪುಸ್ತಕ ಕೊಡ್ಲಿಲ್ಲ, ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಎಷ್ಟು ಸಲ ಹೇಳಿದ್ರು, ಒಂದು ಚಿಕ್ಕ ಮಕ್ಕಳಿಗೆ ಮಾತಾಡ್ತೀರಲ್ಲ ನೀವು ಒಂದು.
ಸಂಘದವರು ಮನೆಗೆ ಬರ್ಲಿಕ್ಕೆ ರೂಲ್ಸೇ ಇಲ್ಲ.
ರೂಲ್ಸ್ ಉಂಟು, ರೂಲ್ಸ್ ಉಂಟು, ರೂಲ್ಸ್ ಉಂಟು.
ರೂಲ್ಸ್ ಇಲ್ಲ, ಯಾವ
ಎಲ್ಲ ಮನೆ ಸಂಘ, ನಿಮ್ಮ ಸಂಘ ಎಲ್ಲ ಮನೆಗೆ ಬರ್ತಾರೆ, ನಂಗೆ ಗೊತ್ತಿಲ್ಲ.
ಚಿಕ್ಕ ಮಕ್ಕಳು ಫಸ್ಟಿಗೆ ಚಿಕ್ಕ ಮಕ್ಕಳಿದ್ದು ನಮಗೇನು ಗೊತ್ತಿರ್ಲಿಲ್ಲ, ಈಗ ಗೊತ್ತಿಲ್ಲ, ಗೊತ್ತಾಗಿದೆ.
ಹಲೋ.
ಹಾ, ನಮಸ್ತೆ.
ನಮಸ್ತೆ. ಹಲೋ.
ಹೇಳಿ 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 ಅಮ್ಮ, ಕೇಳ್ತದೆ.
ಹಲೋ.
ಹಲೋ.
ಹಾ, ಕೇಳ್ತದಾ?
ಹಾ, ಕೇಳ್ತದೆ. ಯಾರಮ್ಮ?
ಇದು ಕುಂಜತ್ ಬೈಲಿಂದ.
ಹೇಳಿಮ್ಮ.
ಇದು ಫರ್ಜಾನ್ ಅಂತ ನೀವು ಕಾಲ್ ಮಾಡಿದ್ರಾ? ಫರ್ಜಾನ್ ಅಂತ ನಿಮ್ಗೆ ಕಾಲ್ ಮಾಡಿದ್ರಾ?
ಯಾರು ಫರ್ಜಾನ?
ಕುಂಜತ್ ಬೈಲ್ ಫರ್ಜಾನ, ಅದವರು ಲೋನ್ ಕಟ್ಟುದಿಲ್ಲ, ಲೋನ್ ಕಟ್ತಾ ಇದ್ರು ಧರ್ಮಸ್ಥಳದ್ದು, ಈಗ ಲೋನ್ ಕಟ್ತಾ ಇಲ್ಲ ಅವರು.
ಹೌದಾ? ಗೊತ್ತಿಲ್ಲಮ್ಮ ನಂಗೆ.
ನೀವು ಹೇಳಿದ್ರಂತೆ ಕಟ್ಬೇಡ ಕಟ್ಬಾರ್ದ, ಪಾಸ್ ಪುಸ್ತಕ ಕೇಳ್ತಾ ಇದ್ದಾರಂತೆ ನೀವೆಲ್ಲ.
ಯಾರು? ನಾನು? ನನಗೆ ಯಾಕೆ ಪಾಸ್ ಪುಸ್ತಕ?
ಹಲೋ.
ಅಲ್ಲ, ನನಗೆ ಯಾಕೆ ಪಾಸ್ ಪುಸ್ತಕ ಅಮ್ಮ?
ಅದ್ ನಮ್ಗೆ ಗೊತ್ತಿಲ್ಲ, ನೀವ್ ಹೇಳಿದ್ರಂತೆ ಅವರ ಹತ್ರ ನೀವು ಕಟ್ತೇವಂತ ಹೇಳಿ ಪಾಸ್ ಪುಸ್ತಕ ಕೊಡ್ಲಿ ಅಂತ. ನೀವು ರವಿ ಅಂತನಾ?
ಹೌದು, ರವಿ ಹೌದು.
ಹಲೋ.
ನೋಡಿ ಅವ್ರಿಗೆ ಲೈನ್ ಹಾಕಿ ಕೊಡಿ.
ಅವ್ರು ಹೇಳಿದ್ರು ನೀವು ಕಟ್ ಈ ಪಂಡರ್ಗೆ ಕಟ್ಟುಚ್ಚಿ ಕಾಸು ಪಂಡರ್ಗೆ ಅಂದೆ.
ಕಟ್ಟುರ್ಚಿ ಬಂತೀರಂದ?
ನನ್ನ ಮೇಲೆ ಆಣೆ ಇಟ್ಟಳು.
ಕಟ್ಟುತ್ತಿಲ್ಲ ದಯ ಪಂಡ ಪತ್ತು ಸಮಸ್ಯೆ.
ಅದು ಕಟ್ಟುರ್ಚಿ ನೀರು ಬಂತೀರಿ ಬಂದಿರಿ.
ಈ ಪಂತರ್ಗೆ.
ಎಂಕದೆ ಕಟ್ಟುರ್ಚಿ ಎಂಕ ತಾನೆ ಎಂಕ ಎಂಕ ಯಾರು ಎಂಕ ಕೊಡ್ತೇವೆ?
ಇನ್ನ ನಂಬರ್ ಇನ್ನ ನಂಬರ್ ಆರೇ ಕೊರ್ನಿ ಎಂಕ್.
ಇಡೀ ಯೂಟ್ಯೂಬ್ ಏನ ನಂಬರ್ ಬರೋದುಂಟು.
ಗೊತ್ತಂಡು ಇಜ್ಜಿ ಪನ್ಪುಜಾನು ಆಂಡ ಆರ್ದಾದ ಪಂಡ ಎಂಕ್ಲೆ ಕಟ್ಟುಚಿ ಪಂತೆ ದಯ ಪಂಡ ಒರೇ ಪತ್ತು ಸಮಸ್ಯೆ ಆರೆ ಬಲ್ಲೆತೆ ಒಂಜಿ ಆರು ಸಂಘ ಕಟ್ಟದು ಸಂಘ ಕ್ಲೇಮ್ ಬೂಡಂದೆ ಪೊಕ್ಕಟ ಒರೇ.
ಸರಿ ಸರಿ ಅತ್ತೆ ಸರಿ, ಒಂದ್ ನಿಮಿಷ. ನಿಖಲ್ ಒಂಜಿ ಐಡಿಯಾ ಅನ್ಪ್ಲೆ, ಆರು ಕಟ್ಟು ಜೇರಂದು ಪಣ್ಣಗ ಇರೊಂಜಿ ಐಡಿಯಾ ಅನ್ಪ್ಲೆ ಅರೆ ಕೊಂಡತೆ ಒಂಜಿ ಆರು ಕೇಂಡಿರ್ತೆ ಬ್ಯಾಂಕ್ the pass ಪುಸ್ತಕ ಕೇಂಡೇರಿ ಇನ್ನು ಕೋರ್ಟ್ ನೋಟಿಸ್ ಅದನ್ನ ಕೇಳಿದ್ರೆ ಇನ್ನು ಕೊರತು ಬಿಡ್ಲೆ ಮುಗಿನತ್ತೆ ಅರೆಗೆ.
ಅಂಚ ಪಂಡ ಬಲ್ಲೆತೆ.
ನಾ ಏನಂತ ತಿಳ್ಕೊಂಬಿಟ್ಟಿದ್ಯಾ? ನಾನೇ ನಿನ್ನ ಹತ್ರ ರೂಲ್ಸ್ ಮಾಡ್ಕೊಟ್ಟಿದ್ದೀನ, ಇವತ್ತೇ ಕೊಡ್ತೀನಿ ಇವತ್ತೇ ಕೊಡ್ತೀನಿ ಅಂತ. ನಾನು ಇವತ್ತು ಕೊಡಲ್ಲ, ಮುಂದಿನ ತಿಂಗಳು ಕೊಡ್ತೀನಿ. ಮುಂದಿನ ವರ್ಷ ಕೊಡ್ತೀನಿ. ನಾನು ಕೊಡೋದೇ ಇಲ್ಲ. ಏನ ಕಿತ್ಕೋತೀನಿ ನಂದು? ನಾನು ಕೊಡೋದೇ ಇಲ್ಲ.
ಎಂಗ್ಲಿಗೆ ಅವು ನೋಡ್ ಅಂಚ ಪಂಡ ಬಲ್ಲೆತೆ.
ದಾಯಕ ಬಲ್ಲಿ ಬಲ್ಲೆ.
ಅಂಚ ಪಂಡ ಬಲ್ಲೆತೆ ನಮ್ಮ
ಕಾನೂನು ಪ್ರಕಾರ ಕಾನೂನು ಬಾಹಿರ ಮಲ್ಪಂಡಿಕಲ್ ತಪ್ಪತೆ.
ಎಂಗ್ಲೆ ಸಂಘದ ಸಮಸ್ಯೆ ಆಗ್ತದೆ ಎಂಕ್ಲೆಗ್.
ಸಂಘದ ಸಮಸ್ಯೆ ಸರಿ, ಸಂಘದ ಸಮಸ್ಯೆ ಅತ್ತೆ, ಸಂಘ ಬಾಹಿರ ಮಲ್ಪಂಡಿಕಲ್ ತಪ್ಪತೆ.
ಉಪ್ಪು ಜನ ಗೊತ್ತುನತೆ.
ಇರು ಸಮಾಜ ದ್ರೋಹ ಮಲ್ಪಣೆ ತಪ್ಪತೆ ರೀ.
ಹತ್ತತೆ.
ಏರ್ ಬಣ್ಣ ಅತ್ತಂದು ಈತ್ ಜನ ಆತ್ಮಹತ್ಯೆ ಮಂತಾರೆ ಅಕ್ಲೆಗೆ ದಾದ ಆಕ್ಷನ್ ದತ್ತಾರಿಗಲೆ?
ಆತ್ಮಹತ್ಯೆ.
ಅಂದೆ ಸರಿ, ಎಲ್ಲ ಈರ್ನೆಲ್ಲ ಅಂದು ಆತ್ಮಹತ್ಯೆ ಈರ್ನೆಲ್ಲ ಅಲ್ಲ ಆಪುನಿಲ್ಲ ದಿಂಜ ದಿನ ಪೋಂದು ದಿಂಜ ದಿನ ಸರಿ ದಿನ ಪ್ರತಿನಿತ್ಯ.
ಯಾನ್ ಸಂಘದ ಅವೇ ಸಂಘದ ಮೆಂಬರ್ ಇಜ್ಜಿ ಪನ್ಪುಜಾನ್.
ಎಂಚಿನ ಮೆಂಬರ್ ಆದಿಪ್ಪು, ಮೆಂಬರ್ ಆದಿಪ್ಪು ಅಂದೇ ನಿಕಲೆ ಗುಂಡತೆ ಬ್ಯಾಂಕ್ ದಿಪ್ಪಲೇತಾ ಎಂಗ್ಲ ಸಂಘ ಮಲ್ತೊಂದಲ್ಲ, ಎಂಗ್ಲ ಸಂಘ ಮಲ್ತದ ಸರ್. ಒಂದ್ ನಿಮಿಷ ಪಾತೆರ ಕೇಳಿ, ಯಾನ ಪಾತೆರಂದಲ್ಲ ಪನ್ನೆ ಕೇಳಿ. ಸಂಘ ಎಂಕಲ್ ಐತೆ ಮಲ್ತದ ಕೊರೊಂದುಲ್ಲ, ಪ್ರತಿ ಒಂಜಿ ಬ್ಯಾಂಕ್ ಸಂಘ ಮಲ್ತ ಕೊರೊಂದುಲ್ಲ. ಅಕಲೆಗ್ ಫಸ್ಟ್ ಸ್ಟಾರ್ಟಿಂಗ್ 10 ವಾರ ಕಾಸು ಕಟ್ಟಿ ಅಕಲೆ ಒಂಜೊಂಜಿ ಲಕ್ಷ ರೂಪಾಯಿ ಲೋನ್ ದೆಪ್ಪದ ಕೊರೊಂದುಲ್ಲ ಎಂಗ್ಲು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಗೊತ್ತಂಡೆ ಅಕಲ್ ಲೆಕ್ಕ ಆಜಿ ತಿಂಗೊಲ್ಗು 10,000 ಕೊರ್ಪಣೆ ಎತ್ತು.
ಆಜಿ ಕೊರ್ಪುಜ ಮೂರು ತಿಂಗೊಲ್ಗತ್ತೆ 35.
ಹಿಂದೆ ಸಾರಿ ಯಾಲ್ನ ಸಂಗಡಿ ಇತ್ತದನ್ನತೆ ಎಂಗ್ ಸರ್ ಒಂದ್ ನಿಮಿಷ.
35 ದೊತ್ತೊಂದ ತಿಂಗಳು.
ಸರಿ ನಿಖಿಲ್ ದೇತ ನೀರಿಗೆಲ್ಲ ಯಾಲ್ನ ಸಂಗಡ ಉಂಡತೆ 18 ವರ್ಷ ಸಂಗಡೆ ಬೇಲೆ ಮಲ್ತದು, ಸಂಗಡೆ ಅದ್ನ ಪ್ರಬಂಧಕ ಸಂಯೋಜಕ.
ಒಂದ್ ನಿಮಿಷ ಸರ್, ಯಾನ್ ಪಂಡ್ರೆ ಒಂಜಂಕ ಪಾತೆರ ಅವಕಾಶ ಕೊರಡು. ಇದು ನಾನು ಈರ್ ಪಾತೆರ ಮಣಿ ಪಂದ ಕಿಬ್ಬಿ ಕೊರ್ಪೆ ಯಾವ ಹೂ ಪನ್ನಡ ಪಲ್ಲೇರು ಈರ್ ಕೊರ್ರ ಪನ್ನಂತ ಪನ್ನ ಯಾ ಮಣಿ ಪಂದ ಕಿಬ್ಬಿ ಕೊರ್ಪೆ.
ಪಲ್ಲೆ.
ದಾದ ಮಲ್ಪಡು ಈರು ಇಕ್ಕ ರಡ್ಡೆಕ್ ಅವಕಾಶ ಕೊರಡು. ಒಂಜ ಈರ್ ಪಾತ್ರೆ ಜಿನಾಂ ಪಾತ್ರೆಡು.
ಪಲ್ಲೆ ಪಾತೆರ್ಲೆ.
ಯಾನ್ ಪಾತ್ರೆ ಹೇಳುತ್ತೆ ಅಂಚನೆ ಯಾನ್ ಪನ್ಪೆಗೆಲ್ನೆ ಇಂದೆ ಸಂಗಡ್ ಯಾಲ್ನ 18 ವರ್ಷ ಐಟೆ ಸಂಗಡ್ ಸೇರ್ದು ಸಂಗಡ್ ವ್ಯವಹಾರ ಮಲ್ತದು ಸಂಗಡ್ ಎಂಕ್ಲೆಗ್ ಸಂಗಡ್ ಫಸ್ಟ್ಗೆ 10 ವರ್ಷ ಎಂಕ್ಲೆಗ್ ಸಂಗಡ್ ಪಾಸು ಪುಸ್ತಕ ಇತ್ತಂಡು. ಸಂಘದ ಪಾಸು ಪುಸ್ತಕನ ಐದಕ BC trust ಬಂತೇರಿ ಐದಕ ಸಂಘದ ಪಾಸು ಪುಸ್ತಕ ದೆತ್ತು ದಕ್ಕೀರು. ಐದಕ ಸಂಘದ ಪಾಸು ಪುಸ್ತಕ ಕೊರ್ಜೇರು. ಐದಕ ಸಂಘದ ವ್ಯವಹಾರ ಮಲ್ತ ದಾದ ಮಲ್ತೇರು ಬಂಡ ಐದಕ ಸಂಘದ ಪಾಸು ಪುಸ್ತಕ ಇಜ್ಜಲ್ಲ. ಆ ಸಂಘದ ಪಾಸು ಪುಸ್ತಕ ಓಡಿ ಪೋಂಡು ಫಸ್ಟ್ ಗಿತ್ತ ನಾವು. ಅದೇ ಒಂಜಿ ಪ್ರಶ್ನೆ. ರಡ್ಡನಾದೆ ಈ ಸಂಘದ ಉಳಿತಾಯದ ಕಾಸನ್ನು ದೆತ್ತದ ಮಕ್ಕಳು ಫಿಕ್ಸ್ಡ್ ಪಾಡಿಯರಿ. ಫಿಕ್ಸ್ಡ್ ಪಾಡ್ದು ಐದು ಬಕ್ಕ ಸಂಘಕ್ಕೆ ಲೋನ್ ಕೊರಿಯರಿ BC trust ಬಂತೇರಿ. ಇತ್ತೆ BC trust ಇಲ್ಲ ನಿಕಲ ಲೋನ್ ಕೊರ್ಪರತೆ ಇಂದ ಪ್ರತಿ ತಿಂಗಳ ಸ್ಟೇಟ್ಮೆಂಟ್ ಲಿಂಕ್ ಕಡಪುರದಲ್ಲಿ ಪ್ರತಿ ಸಂಘದಕಲಿ ಇಂದ ಇತ್ತೆ ಒಂಜಿ ಸಂಘದ ಸ್ಟೇಟ್ಮೆಂಟ್ ಬೈದಿ ಅಂತ ಇರಗೆ ಎದುರೆದುರೆ ಪಣದು ಇಪ್ಪೆ. BC trust ಸಂಘಡ್ ಏತ್ ಲೋನ್ ಪೋಪುಂಡು ಎಂಚಿನ ಮಂಡಿ ನೀರೆ ಕೊರ್ಪೆ. 20 ಲಕ್ಷ ರೂಪಾಯಿ ಲಿಮಿಟೆಡ್ ಉಂಡು. ಆ ಸಂಘಡ್ ಬ್ಯಾಂಕ್ ದಕಲೆ ಲೋನ್ ಮಲ್ತನ ಕಾಸು 14,46,710 ರೂಪಾಯಿ ಅಕಲೆ ಬ್ಯಾಂಕ್ ಹಿಡ್ದು ಲೋನ್ ದೇಯ್ದನ ಐಟ್ ಬಡ್ಡಿ ಪೂರ ಬತ್ತನೇಟ್. ಐದು ಬೊಕ್ಕ ಸಂಘದ ಅಕಲ್ನ ಕೈಡ್ದು ಏತ್ ಕಾಸ್ಗೆ ತಂದೊಲ್ಲಿರ ಪನ್ಪೆದಲೆ 16,81,814 ರೂಪಾಯಿ ಇಂದು ಸಂಘರ್ದ ದೆತ್ತೊಣ್ಣ ಕಾಸು. ಅಪಗಂಡ ಒಂಜಿ ಸಂಘರ್ದ ಏತ್ ಕಾಸು ಲೂಟಿಯರ್ ಪಲ್ನೆ ಸರಿ ನೆಕ್ ಉತ್ತರ ಕೊರ್ಲೇರಿ ದುಂಬು.
ಅವು ನಿಕ್ಲೆಗ್ ಇತ್ತೆ ರಾಂಗ್ ಆದ್ ಪುಜ್ಜಿ ಪನ್ಪುಜಾನ, ರಾಂಗ್ ಆದ್ ಪುಜ್ಜಿ ಪನ್ಪುಜಾನ.
ಲೋನ್ ದತ್ತ ಈರ್ನ ಇತ್ತೆ ಬರ್ಚಿ ಬರ್ಚಿ ಸರ್.
ನಿಕ್ಲ ಹಾಕೊಂಡ್ಬರ್ಲಿ ಎಂಗ್ಲ ಕುಂಜೆ ಮೆಂಬರ್ ಕಾಸು ಕಟ್ಟಬರ್ಲಿ ಆತ ಎಂಗ್ ಬೇತೆ ಓಲ ಬರ್ಚಿ.
ಎಂಕತೆ ಎಂಕ್ಲೆಗೆ ಕ್ಲಿಯರೆನ್ಸ್ ಆವಂದೆ ಒಂಜಿ ಜನ
ಲಾಸ್ಟ್ ನಿಕ್ಲೆಗ್ ಅವೇ.
ಸರಿ.
<laughs> Congratulation brother, congratulation. Okay okay okay.
ಎಲ್ಲ ನಿನ್ನಿಂದಾನೇ ಆಗಿದ್ದು. ನೀನ್ ನಮ್ ರೂಲ್ಸ್ ಮರ್ತ್ಬಿಟ್ಟಿದೀಯಾ?
ಏನ್ ರೂಲ್ಸು?
ಕಳ್ತನ ಮಾಡ್ಬೇಕಾದ್ರೆ ನಿಯತ್ತಿರ್ಬೇಕು.
ಬಡಾ ನಿಯತ್ತು.
ಒಂದೇ ಏರಿಯಾದಲ್ಲಿ ಇಬ್ಬಿಬ್ರು ಕಳ್ತನ ಮಾಡ್ಕೊಂಡ್ರೆ ಹೀಗೆ ಆಗೋದು.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಹಲೋ.
ಹಲೋ.
ತಸ್ಕಿನ್ ಅವರ ಇದು?
ಅಲ್ಲ.
ತಸ್ಕಿನ್ ಅವರ ಮನೆಯವರಾ? ಅವರು ತಸ್ಕಿನ್ ಅಕ್ಕ ಇಲ್ವಾ?
ಇದ್ದಾರೆ.
ನೀವೆಲ್ಲಿದ್ದೀರಣ್ಣ ಈಗ?
ನಾನು ಇಲ್ಲಿ ಮನೆಯಲ್ಲಿದ್ದೀನಿ.
ನೆಲ್ಯಾಡಿಯಲ್ಲಿಯಾ?
ಹ್ಮ್. ಏನು?
ಎಲ್ಲಿ ಮನೆಯಲ್ಲಿ ನಿಮ್ದು?
ಮನೆ ನೆಲ್ಯಾಡಿಯಲ್ಲಿ. ಯಾರಿದು?
ನೆಲ್ಯಾಡಿಯಲ್ಲಿ ಎಲ್ಲಿ?
ಇದು ಯಾರು ಹೇಳಿ?
ಇದು ನಾವು ಧರ್ಮಸ್ಥಳ ಯೋಜನೆಯಿಂದ ಆಫೀಸಿಂದ ಕಾಲ್ ಮಾಡ್ತಿದ್ದೀವಿ. ಸೂಪರ್ವೈಸರ್. ಈಗ ಇವರು ಸಂಘದ ಹಣ ಕಟ್ತಾ ಇಲ್ಲ ಅಲ್ವಾ ತಸ್ಕಿನಕ್ಕ? ವ್ಯವಹಾರ ಸ್ಟಾಪ್ ಮಾಡಿದಾರಲ್ಲ ಈಗ ಯಾಕೆ?
ಇದು ಯಾರು ಹೇಳಿ? ಇದ ಧರ್ಮಸ್ಥಳ
ಹಲೋ.
ಹಲೋ, ತಸ್ಕಿನ್ ಅವರಾ?
ಹೌದು.
ಇದು ಧರ್ಮಸ್ಥಳ ಆಫೀಸಿಂದ.
ಹ್ಮ್.
ನೀವ್ ಯಾಕೆ ಹಣ ಕಟ್ತಾ ಇಲ್ಲ, ಸಂಘಕ್ಕೆ ಬರ್ತಾ ಇಲ್ಲ ತಸ್ಕಿನ್ ಅವರೇ?
ಹೌದು, ಬರ್ತಿಲ್ಲ, ಹುಷಾರಿಲ್ಲ ಹಾಗೆ.
ಏನಾಗುದು?
ಹಸ್ಬೆಂಡ್ ಅವರಿಗೆ ಹುಷಾರಿಲ್ಲ, ಮೊನ್ನೆ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ರು.
ಈಗ ಕೆಲಸಕ್ಕೆ ಹೋಗ್ತಿಲ್ವಾ?
ಇಲ್ಲ, ಕೆಲಸಕ್ಕೆ ಹೋಗ್ತಿಲ್ಲ, ಅವರು ಹಾರ್ಟ್ ಆಪರೇಷನ್ ಆಗಿ ಮನೆಯಲ್ಲಿ ಇದ್ದಾರೆ.
ಹಲೋ.
ಹಲೋ.
ಹಾ, ಹೇಳಿ.
ಅಣ್ಣ, ನಿಮಗೆ ಈಗ ಹುಷಾರಿಲ್ಲದೆ 8 ತಿಂಗಳಾಯ್ತಾ?
10 ತಿಂಗಳಾಯ್ತು.
10 ತಿಂಗಳಾಯ್ತಾ? ಈಗ ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಂತಲ್ವಾ?
ಕೆಲಸಕ್ಕೆ ಹೋಗ್ತಿದ್ದೀನಿ, ನೀವು ಪಾಸ್ಬುಕ್ ಅದರದ್ದು ಕೊಡಿ, ನಾನು ಕಟ್ತೀನಿ.
ಅಲ್ಲ, ಈಗ ಇವರು ಹುಷಾರಿಲ್ಲ ಅಂತ ಹೇಳಿದ್ರು. ಇಲ್ಲಿ ಒಂದ್ ನಿಮಿಷ.
ಅದೇ ನಾನು ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ನಿಮ್ಮ ಏನ್ ಗೊತ್ತುಂಟಾ, ಇಲ್ಲಿ ನಮ್ಮ ಸಂಘದ ಸದಸ್ಯರೆಲ್ಲ ಈಗ ಇವರು, ನಿಮ್ಮ ಹೆಸರೇನನ್ನ, ಹಮ್ಜಾ ಅವರಿಗೆ ನಾವು ಇಲ್ಲಿ ಲೋನಿಗೆ ಅಪ್ಲೈ ಮಾಡಿದ್ವಿ. ಬಟ್ ನಿಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಬ್ರು ಇಲ್ಲಿ ಸಂಘದಲ್ಲಿ ಕಂತು ಬಾಕಿ ಮಾಡಿದ್ರೆ ಒಕ್ಕೂಟದಲ್ಲಿ ಕೊಡಬಾರದು ಅಂತ ತೀರ್ಮಾನ ಆಗಿದೆ. ಹಾಗಾಗಿ ನೀವೇ ಅವರಿಗೆ ಉತ್ತರ ಕೊಡಿ. ಒಂದ್ ನಿಮಿಷ ಕೊಡ್ತೇನೆ.
ಅಲ್ಲ.
ಹಾ.
ಎಂದ್ರ ವಿಷಯ ಅಂದ್ರಿಪ್ಪ, ನಿಂಗ ಕೆಟ್ಟಂಡಿ ನಂಗ ಕೂಡ ಲೋನ್ ಕಿಟ್ಲಲ್ಲಪ್ಪ.
ನೀನ್
ನಂಗ ಕಷ್ಟ ಉಂಡಲ್ಲಿ, ನಂಗಲೆ ಕಷ್ಟ ನೋಕೋಣಲ್ಲ ನಂಗ.
ನಾನು ಅವ್ರ ಬಿಸಲಟ ನೀನ್ ಏದ್ ಸಂಗತ ಒಳ್ಳೆ ನೀ ಧರ್ಮಸ್ಥಳ ನಿಂದೆ ಗ್ರೂಪ್ ನಿಂಗ ನೋಕಿಯಲ್ಲವರು ನಿಂಗ ಬಾಕಿದಂಗಲೆ ಕೊಂಬ್ಯಾಣತ್ ನಡಕಡೆ ಗ್ರೂಪ್ ಕೂಡ ಬಾಕಿದ ಗ್ರೂಪ್ ಇಟ್ಟಂಗ ಅವಡ ಅದು ಹೆಂಗನ ಸರಿ ಅವಡ.
ಧರ್ಮಸ್ಥಳದಲ್ಲಿ. ಅದು ನಿಂಗ ಅಂಗಡಿ ತಿಂಗ ಅವಡ ಗ್ರೂಪ್ ಎಲ್ಲ ಒಂದೇ ಅಲ್ಲಲ್ಲಪ್ಪ.
ನೀನ್ ಎಡೋಣೆ ನಿಂಗ ಎಡ್ಕೋರು ನಿಂಗ ಬಾಕಿದಂಗಲೆ ಗ್ರೂಪ್ ನಿಂಗ ನಿಂದೆ ಗ್ರೂಪ್ ನಾನುಲ್ಲನ.
ಅವ್ರು ಹೇಳ್ತಾ ಇದ್ದಾರೆ ಬಾಕಿನವರ ಗ್ರೂಪ್ ಬೇಡ, ನಿಮ್ ಗ್ರೂಪ್ ಅಲ್ಲಿ ನೀವು ತೆಗೆದುಕೊಳ್ಳಿ ಅಂತ ಅವ್ರು ಹೇಳ್ತಾರೆ.
ಒಕ್ಕೂಟದಲ್ಲಿ.
ಒಕ್ಕೂಟದಲ್ಲಿ ತೀರ್ಮಾನ ಇರಲ್ಲ ಕೊಡ್ಕಂಡ್ರಿ.
ಒಕ್ಕೂಟത്തിൽ ತೀರ್ಮಾನ ಹೆಂಗ ನಂಗೆ ಲಿಂಕ್ ಉಂಡು ಹಂಸ ಅದು.
പിന്നെ നിങ്ങൾ ಇಲ್ಲ, നിങ്ങൾ ಕಡ എടുത്തിട്ട് ಕೆಟ್ಟಂಡಿ
ನಾನು ನಂಗ ಕೆಟ್ಟಿಲ್ಲ ಅದು ಒಕ್ಕೂಟത്തിൽ.
ಕಡದಂಡಿ.
ನಾನು ಚೊಲ್ಡೆ ಕೇಕ ಹಂಸ ನಲ್ಲ ಮುಗತ್ತೆ ಬೆಡಕಾಕಿ ಒಳ್ಳೆ ಬೇಡ, ನಾನು ಕೆಟ್ಟಿಲ್ಲ, ನಂಗ ಕೆಟ್ಟೋಗಾವಿಲ್ಲ.
ಒಕ್ಕೂಟದಲ್ಲಿ ತೀರ್ಮಾನ ಆಗುದಲ್ಲ.
ಕಟ್ಟು ಜೀರಿಗೆ.
ಈಗ ನಿಮಗೆ ಸಾಲ ಕೊಡ್ಲಿಕ್ಕೆ ಆಗುದಿಲ್ಲಲ್ಲ ನಾವು ಹಾಗೆ ಮಾಡ್ಲಿಕ್ಕೆ.
ಹಾ ಚಲೋ.
ನಾ ಮುഞ്ഞಾಂಡೆ ಒಪ್ಪ ಮುഞ്ഞಾಂಡೆ ಇಸ್ಮಾಲ್ ಅಕ್ಕಡ ನಕ್ಕು ಹುಷಾರಿಲ್ಲ, ನಾನು അവിടെ ಅಡ್ಮಿಟ್ ಆಯ್ತು, ನಾ ಬಂದ್ರೆ ನಿಂದೆ ಒಂದು ಬೇರೆ ಹಂಗ ಲೋನ್ ಕಿಟ್ಟಿಲ್ಲ, ಹಿಂಗೆ ಲೋನ್ ಎಂದಿಗಿಲ್ಲ, ಲೋನ್ ತರಟ್ಲಂಗ ಹಂಗಲೆ ದಂಧೆ ಇಪ್ಪಟ್ಟಂಗ.
ಉಕ್ಕು ಹಂಗ ನಿಂಗ ಲೋನ್ ಬೇಡ, ನಂಗ ಬೇಡಲ್ಲ.
ನಿಂಗ ಲೋನ್ ತಂಡೇಕು ನಂಗಲೆ ಸಂಗತಿ ಎಂದು ಲಿಂಕೋಣೆ ಅದು ನೀನು ಕೇಳವಲ್ಲೇನು.
ಒಕ್ಕೂಟದಲ್ಲಿ ಬಂದ್ರಲ್ಲಪ್ಪ ಹಂಗನೆ ಕೊಡ್ಕೊಂಡು.
ಒಕ್ಕೂಟ ಹಾಕಿರಲ್ಲ, ಹಂಗ ಹಾಕಿ ಒಳ್ಳೆ ಅದು ಒಕ್ಕೂಟ ಎಂದು ಅಲ್ಲ, ಹಂಗ ಹಾಕಿ ಒಳ್ಳೆ ಹಂಗಲ್ಲಿ ಅಕೌಂಟ್ ಬುಕ್ ತರನು ಇಲ್ಲ, ನಾ ಕೆಟ್ರೆ ಕರೆಕ್ಟ್ ಐಡಿ ಕೆಟ್ರೆ.
ಮುಜಾಂಡೆ ಒಕ್ಕೂಟ ಮೀಟಿಂಗ್.
ಅದೇ ಒಕ್ಕೂಟ ಮೀಟಿಂಗ್ ಆಗ ಅದ್ ನಕ್ಕ ಟಚ್ ಆವಲ್ಲ, ನಾನು ಒರ್ತ ಕೆಟ್ಟಂಟಿಕ್ಕಡೆ ಅದು ನಕ್ಕ ಲಿಂಕ್ ಆವಲ್ಲ, ಅದು ಬ್ಯಾಂಕ್ ಎಲ್ಲ ಅಂಗನೆ ಇಲ್ಲ ಓಣೆ. ಬ್ಯಾಂಕ್ ಎಲ್ಲ ಇಲ್ಲ ಅಂಗನೆ.
ಬ್ಯಾಂಕ್ ಇಲ್ಲಿ ನಿಂಗ ಕಡ ಇಡ್ತೀರಿ ಅಂದ್ರಿಲ್ಲಪ್ಪ, ಎರ್ತೆ ಕಡ ಸಂದೋಟನೆ ಇಲ್ಲ ನಿಂಗ.
ನಂಗ ಸಂದೋಟ್ಲೆ.
ಸಾಲ ಕೊರ್ಪು ಜರಿಗೆ ಕಟ್ಟು ಜರಿಗೆ.
ನಿಕ್ಲೆ ಸಮಸ್ಯೆ ಆಗುಂಟದನ್ನ.
ಅಕ್ಲ ಸಂಗತ ಅಕ್ಲ ಕಟ್ಟಿ ಜರ್ನ.
ನಿಂಗ ಅದು ಲಿಂಕ್ ಅವಲ್ಲ.
ನಿಂಡೆ ಒರ್ತಾರೆ ನೀಟ, ನಿಂಡೆ ಒರ್ತಾರೆ ನೀಟ ಇಪ್ಪ ಎಲ್ಲರಿಗೂ ರಾಯತಂಗ ಎಲ್ಲರಿಗೂ ಉಪದ್ರ ಇಡಲ್ಲ.
ಇಡೀ ರಾಯತಂಗಲೆ ಸಂಘ 10-500 ಸಂಘ ನಿಂಡ್ರುಲ್ಲ, ಅದು ನಿಂಡೆ ಕಂದೆ ಅಂದಂಗ ಇದಾಕಲ್ಲ ಅದಕ್ಕೆ.
ಅದ್ ನಿಂಗ
ಅದು ನೀಕೆ ಇಪ್ಪ ಇದು ನೀಕೆ ನೀಕೆ ಕಡಲ್ಲೇ ಅದು ನೀಕೆ.
ಮೀಟಿಂಗ್ ಬಂದ್ರೆ ಚೊಲ್ಲಲ್ಲ ನಿಂಗೆ.
ನಾನು ಮೀಟಿಂಗ್ ಮಾಡ್ಲೆ, ನಾ ಮೀಟಿಂಗ್ ಬಿಟ್ಟು ಏದು ಏದು ಮಾಡ್ಲೆ ಹಂಗ ಲೋನ್ ಎಂಗಲೆ ದಂದೆ ಇಪ್ಪ ಹಿಂಗ ರಿಟರ್ನ್ ಎಂಡ್ ಬಂಡೆ ಹಿಂಗನೆ ಅದನ್ನ ಕೊಂತುಂಡು ಹಿಂಗನೆ ಲಾವುಡು.
ಅದು ಹಂಗನೆ ಲಾವುಡು ನಿಂಗ ಆವಡವನೆ.
ನಾ ಕೆಟ್ಟಿಲ್ಲ ಅಂಜ, ಇದು ನಿಕ್ ಲಿಂಕ್ ಇಲ್ಲ ಅದ ನಿಂದ ವಾಯ್ಸ್ ರೆಕಾರ್ಡ್ ನಾನು ಹಾಕಿ ಉಂಟುಲ್ಲ ನೀ ಪಲಕ ಮುಂದುಂಡು.
ನಂಗೆ ಇದ್ರ ಜಾತಕ ಮೆನೆಗರ್ತಿಗ ಅದಕ್ಕೆ ಬೆಲೆ ವಿಷಯ ಅಲ್ಲ, ಅದು ಮಂಕ್ಲಿಗೆಟ್ಟಿ ವಲಿಕಿರವ ನಾನು.
ನಾನು ಚೊಲ್ಲೆಕೆ ಹಂಸ ಹಿಂಗಲೆ ನಾನು ಚೊಲ್ಲೆ ಹಂಸ ಹಂಸ ನಾನು ಚೊಲ್ಲೆಕೆ.
ಅಕ್ಕಡೆ ಕೆಟ್ಟನಲ್ಲ ನಿಂಗ.
ಅಕ್ಕಿಲ್ಲಲ್ಲ, ಅದೆಂಗನೆ ಅವಡ್ಲ ಅಕ್ಕು?
ಪಿನ್ನೆಂದ್ರಿ?
ಹೆಂಗನೆ ಅವಡ ಅಕ್ಕ ಅದು?
ಪಿನ್ನ ಅಕ್ಕಿಲ್ಲ ಪಿನ್ನೆಂದ್ರಿ?
ಅಕ್ಕಿ ಹೆಂಗನೆ ಅವಡು ಉಂಟು.
ಹೆಂಗನ ಅವಡು ಅಕ್ಕಂಡು ಕೆಟ್ಟಂಗ ಪೈಸೆ എടുത്തിട്ട് ಅಕ್ಕ ಹೆಂಗನ ಅವಡು ಕೆಟ್ಟಂಗ ಅವಡಲ್ಲ ನೀನು.
ನಂಗಲ್ಲ ಪೈಸೆ ಇತ್ರ ತಿಂದಿಟ್ಲಲ್ಲ ಅದು ನೀನ್ ತಂಡೆ ಕಣಕ ಹಾಕಡೆ ನೀನು.
ಅಂದ್ರೆ ಅಂದ್ರೆ
ಅಲ್ಲಲ್ಲ, ಇತ್ರೆಲ್ಲ ಬಡ್ಡಿ ತಿನ್ನರಲ್ಲಿ.
ಬಡ್ಡಿ ತಿಂಡರಂಟು ಆರು ತಿಂಡಿ ಆರೇಳು ಚೊಲ್ಡೆ ಆರಿಗೆ ನಂಗ ನಕ್ಕು ತಂದ್ರೆ ನೀನು ಬಡ್ಡಿ.
ನಿಕ್ ಮುಂಡ ಅಲ್ಲಲ್ಲ, ನಾ ಚೊಲ್ಡೆ ನಿಂಗೆ ಮುಂಡಗ ಅಗತ್ಯ ಉಂಡ? ಇಲ್ಲ ಇಲ್ಲ ಇಲ್ಲ, ಹಂಸ ನಿಕ್ ಮುಂಡ ಅಗತ್ಯ ಉಂಡ ಇದು?
ಅಲ್ಲಲ್ಲ,
ನಿಕ್ ಮುಂಡಗ ಅಗತ್ಯ ಉಂಡ ಕೇಟೆ ನಾನು ಕೇಟೆ, ನಿಕ್ ಮುಂಡಗ ಅಗತ್ಯ ಉಂಡ?
ನಕ್ಕು ಲೋನ್ ಬೇಡಲ್ಲ ಇಪ್ಪ.
ನಿಕ್ಕು ಲೋನ್ ಬೇಂಡೆ ನಂಗಲ್ಲ ಎಂದಿರಲ್ಲ ಕೇಕಡೆ ನಂಗ ಕೋಲ್ಪೇಟೆ ಸಂಘ ನಂಗ ಲಿಂಕ್ ಉಂಡಲ್ಲ. ದಾದಾ ನಂಗಲೆ ಸಂಘತ್ತಿಗೆ ನಂಗ ಇದಾಕಿ ಇದಾಕಡ ನಿಂಗ ನಿಂಗಲೆ ಸಂಘ ಗೊತ್ತಾಯ್ತಲ್ಲಿ. ಮುನ್ಯಾಂಡ್ ಪೊಲೀಸ್ ಸ್ಟೇಷನ್ ಎಲ್ಲಾರ ಪೇರ್ ಎಲ್ದಿಟ್ಟು ಕೇಸ್ ಹಾಕಿ ಬಂದ್ರೆ ಇಪ್ಪ ವಾಪಸ್ ಇದ್ರೆ ನಾನು ಹೇಳ್ತು ಕಾಟುವೆ.
ಕಾಟು ನೀನು ಪೊಲೀಸ್.
ಅಲ್ಲ ನೀನು ಅಂಗಲೆಟ್ಟಿಗೆ ಮುಂಡಿಟ್ಟು ನಂಗಲೆಂದ್ರಿ ಇದ ಕಡೆ ಎಲ್ಲ.
ಹಲೋ.
ಹಲೋ.
ಒಂದೇ ಎಂಚಿನ ಗೊತ್ತುಂಡ?
ಯಾನ್ ಪನೋಡ ಈರ್ ಅಕ್ಲೇಡ ಪೂರ ಪಾತೇರ್ ನಾವು ಸರಿಯಾ ಉಂತಲೆ ಯಾನ್ ಪಾತೇರ್ನಾಗೇನ್ಲೆ ಈರ್ ಪೋದು ಆತುಂದಾಂಡ ಅಲ್ಲಿ ಅಮೀದನ್ನನ ಇಲ್ಲಲ್ಲ ಫೋನ್ ಮನ್ಪುಣ. ಈ ಇತ್ತೆ ಮಂತನೆ ಇರ್ ತಪ್ಪತ್ತ.
ಇತ್ತೆ ಕೋಲ್ಪೇಡ್ ಸಂಗಡ್ ಲೋನ್ ಕೊರ್ಪುಜಿ ರಂಚ ಮಂಟದ ಮೂಲ ಬತ್ತು ಫೋನ್ ಮಂತ ನಾವು ಏತ್ ಸರಿ.
ಓಲು ಬರ್ತದೆ ಕೋಲ್ಪೇಟೆ.
ಕೋಲ್ಪೇಡ್ ಕೋಲ್ಪೇಡ್ ಅತ್ತತ್ತ ಸಂಘ ನಡ್ಪುನ ಕೊಂಬೆ ನಡತ್ತ.
ಎಂಕಲ ಕೋಲಿತ ಸಂಘ ನಡ್ತೊಂದಿಪ್ಪುನ ಆರೆ ಅಗ್ಲಿ ಸಾಲಗೆ ಎನ್ನಾಗ ಮೂಲು ಒಕ್ಕೂಟದಾಗ್ಲಿ.
ಒಕ್ಕೂಟ ಅವು ಎಂಕ್ಲೆ ನಿಂಗೆ ಎಂಕ್ಲೆ ಕಟ್ಟುಜಿ, ಎಂಕ್ಲೆ ಅಕೌಂಟ್ ಬುಕ್ ಕೊರ್ಲೆ ಕಟ್ಟುವ ಕ್ಲೀನ್ ಅದು ಕಟ್ಟು, 1 ರೂಪಾಯಿಲ ಬುಡ್ಪುಜಿ. ಅಕೌಂಟ್ ಬುಕ್ ಇಜ್ಜ ಕೊರ್ಲೆ ಇರು ಕರೆಕ್ಟ್ ಕಟ್ಟುವ ಎಂಕ್ಲೆ.
ಕಟ್ಟುನ ನಿಗಳು ಈ ದಿನ ಕಟ್ಟಿ.
1 ರೂಪಾಯಿ ಕಟ್ಟಿ ಕಟ್ಟುಜ್ಜಿ ಯಾನ್ ಬುಕ್ ಕೊರಿಯ ಕಟ್ಟೋಡ್ಚಿಂದ್ ಎಂಕ್ಲೆ ಮನ್ಪುಜಿ.
ಈ ರೀತಿ ಈ ರೀತಿ ಕಟ್ಟೊಂದಿದ್ದಾರೆ. ಈ ಬಾಕಿದಾಗ್ಲಿಂದ ಪನ್ಪುನ ಕಟ್ಟೋಡ್ಚಿಂದು.
ಎಂಕ್ಲೆ ಕಟ್ಟುಜ್ಜತ್ತ ಯಾನ್ ಕಟ್ಟುಜ್ಜಿ, ಬುಕ್ ಕೊರಿಯಾಗ ಎಂಕ್ಲೆ ಕಟ್ಟೊಜ್ಜಿ ಅಂತ ಪನ್ಪುಜಿ.
ಈ ರೀತಿ ಪಂತರ್ಗತೆ ಎಂಕಲ್ ಮೂಲು ಸಂಘದಾಗ್ಲೆ ಪಂತಿರತ್ತ ಕೆಲವು ಸಂಘ.
ಏರ್ ಪಂಡ್ಲೆ ಪಂಡ್ಲೆ.
ಕೆಲವು ಸಂಘದಾಗ್ಲೆ
ಅತ್ತತ್ ಏರ್ ಪಂಡ್ಲೆ ಯಾನ್ ಕರೆಕ್ಟ್ ಈರೇಡು ಪನ್ಪೆ ವಿವರ ಪನ್ಪೆ ಯಾನ್. ಅತ್ತತ್ ಈರ್ ಪನೋಡತ್ತ ಈರ್ ಪನೋಡು ಏರ್ ಪಂತನ ಅಂದ್ ಈರ್ ಪಂಡ್ಲೆ.
ಪಂಡಲ್ಲ ಅದು ಸರಿ ಆಗ್ತದೆ. ಈರೆಲ್ಲ ಆಗ್ಲೆಲ್ಲ.
ಅತ್ತತ್ ಯಾನ್ ಗ್ರೂಪುದ ಕಾಸು ಕಟ್ಟುಬೆ 1 ರೂಪಾಯಿಲ ಎಂಕ್ಲೆ ಬರ್ಚಿ.
ಏನಿತ ಪನ್ಪೆಲ್ ಏನ್ ಈರೆಗ್ ಆನಿ 3 ತಿಂಗಳು ರಜೆ ಬೋರ್ಡ್ ಬಂಡದು ಐಕ್ ದೆತ್ತು ಕೊರಿಯ ಸರಿ ಆತಾ?
ರಜೆ ಕೊರ್ನೆ ಪೈರ್ ನಿಕ್ಲಿ ಇದಾಯ್ತ ಪೂರ ಮಂತರ ಇಟ್ಟು ಅವು ನಿಕ್ಲೆ ಗೊತ್ತುಂಡ?
ಏರ್ದಾಯ್ತ ಮಂತದ್ದು?
ಏತ್ ಓ ಪರ್ಸನ್ ಅನಗ ಏತ್ ಓ ಪರ್ಸನ್ ಅನಗ ನಿಂತಲೆ ಓ ಪರ್ಸನ್ ಅನಗ ಏತ್ ಪೂರ ಫೋನ್ ಮಂತದ ಅಂದ್ ಅಮ್ಮಿ ದುಡ್ಡು ಅಮ್ಮಿ ಆಯ್ ಉಂದೆಟ್ ಇಜ್ಜಿ ಆಯ್ ಒಂಜಿ ಗ್ರೂಪ್ the ಉಂದೆಕ್ ಇಜ್ಜಿ ಆಯ್ ಮುರಾಣಿ ಜಾಬಿದ್ದಾಯ್ತ ಮಂಡಿ.
ಆಯ್ತಾಂಡೀರು.
ಇಲ್ಲಡೆ ಪೋದು ಪಿರವಡ ಪೋದು ಮಂಡ್ಯದೊಳಗೆ ಭಸ್ಮ ಪಾಡ್ನ ನಿಕ್ಲಿ.
ಏರು ಬೇರೆ ಏರು ಅಮಿದು ಭಸ್ಮ ಆಯ್ತೆ ಪೂರ ಈರೆಗ್ ಈ
ಅತ್ತ ಈರ್ ಇತ್ತೆ ಇತ್ತೆ ಎಂಕ್ಲೆ ಫೋನ್ ಮಂತನ ನಿಕ್ಲೆಗ್ ಯಾನ ಕಿರಿಕಿರಿ ಇರೇ ಮಂತನ ಈರ್ ಎಂಕ್ಲೆ ಕಿರಿಕಿರಿ ಮಂತನ.
ಕಿರಿಕಿರಿ ಮಾಡ್ತೇನೆ ಇದ್ನೇಡ ಇನ್ನು ಹೆಂಗ್ ಪಂಡೆ ಏನ್ ಇದ್ನೇಡ ಇರ ಕಿರಿಕಿರಿ ಮಾಡ್ತೇನೆ
ಅತ್ತೆ. ಬೊಕ
ಏನ್ ಪಾತೇರ್ದಂತ ಅದಲ್ಲ ಕಿರಿಕಿರಿ ಏನ್ ಮಾಡ್ತೇನ ಏನ್ ಮಾಡ್ತಾರೆ ಇದ್ದಿದ್ದು ದಯಮಾಡಿ ಏನು ಮುರಾಣಿ ಈರ್ ಪಂತಾರೆ ಕಟ್ಟು.
ಅತ್ತತ್ ಯಾನ ಕಟ್ಟ್ಯಾರ ಪನ್ಪುಜಿ ಯಾನ ಈರ್ ಪಂಡರತ್ತ ಯಾನ ಪಂತನ ಅಂದ್ ಇಡೀ ಲೋಕೋಗೆ ಗೊತ್ತ ಒಂದುಂಡು ಮೊಬೈಲ್ ತೂನಗ.
ಬುಡಿ ಲೋಕದ ವಿಷಯ ಬುಡಿ ಇತ್ತ ನಮ್ಮ ಇಂಚಿನ ಪಂಡ ಈರೆಗ್ ಈರೆಗ್ ದಾಯ್ತ ಪಂಡ ಈರೆಡೇನ ಆನಿ ಪಂಡ್ರು ಆ ವಿರಾಮ ಕೋರಿ ಕೊರ್ನೆಗ್ಲ ಐತ ಬಡ್ಡಿದ ದುಡ್ಡು ಸಮೇತ ಐತ ದುಡ್ಡು ಪಾಡೊಂದು ಇತ್ತುಂಡು ಐರ್ದ್.
ಅವು ಪಾಡ್ಯರ ಇಜ್ಜತ್ತ ನಿಕ್ಲು ಪಾಡ್ಯರ ಇಜ್ಜವು.
ಐರ್ದ್ ಕೂಡ ಈರ್ ರಡ್ಡ್
ಲೋನ್ ಬಾಕಿ ಅನ್ಲ ಪಾಡ್ಯರ ಇಜ್ಜಿ ನಿಕ್ಲಿ.
ಈರ್ ಬರ್ಪ ಈರ್ 2-3 ತಿಂಗಳು ಪಾಡ್ಯಾರ ಅಂದ ಪಾಡ್ದು ಬರ್ಪದಾಯಿ ಬಂದ್ವಲ್ ನಾವು ಸರಿ ಆಗ್ತದೆ.
ದಾಯ್ತೆ ಕಟ್ಟುಣ ಅಂದ್ ಕಟ್ಟುಣದಾಯ್ತೆ ಬೋಡುಂದತ್ತೆ ಈ ತೂಣಗ ಈ ದೆಟ್ಟ ತೂಣಗ ಕಟ್ಟುಣ ಬೊಡ್ಚಿಂದ ಹಾಪುಂಡು ಈ PRK ಪೂರ ಅವು ದಾಯ್ತ.
ನಿಗುಲೆಗ್.
ಸಣ್ಣ ಇರ್ ಇಲ್ಲಲ್ಲ ರತೆ ಇಲ್ಲಡೆ ಬರ್ಪ ಮಾಹಿತಿ ಕೊರಿಯರ್ ಡೌಟ್ ಇತ್ತು ನೇನು ಬರ.
ಏರ್ ಏರ್ ಹಲೋ ಯಾನ ಕನ್ನಡ ಏರ್ ಮಾಹಿತಿ ಕೊರ್ರೆ ಇಲ್ಲಡೆ ಬರೋಡ್ಸಿ.
ಇಲ್ಲಡೆ ಬರ್ಪ ಡೌಟ್ ಇತ್ತು ಫೋನ್ ಮಾತೆ ಬರ್ಸಿ ನೇರ ಸಂಪರ್ಕ.
ಅತ್ತ ನೇರ ಸಂಪರ್ಕ ಬಡ್ಚಿರ್ನ ಯಾನ ಮಾಹಿತಿ ಸಾವಿರ ಸರ್ತಿಗೆ ಅಂದ ಅತ್ತಂಡ ಮುಕ್ಕುಲ್ನ ಯಾನ್ ವಿಡಿಯೋ ಉಂಟು ತೊಜ್ಪಾಬೆ ಕಡ್ಪಡೋಡ ನಿಕ್ಲಿ ಮುಕ್ಕುಲ್ನ ಮಾಹಿತಿ ಕೊರ್ನ ಪೂರ.
ಮುರ್ಚಿ ಒಕ್ಕೂಟದಾಗ್ಲು ಮಾತಾಡ್ಲಿ ಇಲ್ಲಡೆನೆ ಬರ್ಪ ಅವೇ.
ಮಾತೆರ್ಲ ಬಲೆ.
ಅವೇ ಬರ್ಪ ಇಲ್ಲಡೆ ಬರ್ಪ.
ಹಲೋ.
ಹಲೋ.
ಫರ್ಜಾನ.
ಹಾ, ಏನು?
ಏನು ವಾರದ ಕಟ್ಲಿಕ್ಕೆ ಫರ್ಜಾನ?
ಹಾ?
ವಾರದ ಕಂತು.
ಯಾರು ಹೇಳಿದ್ದು?
ಹ್ಮ್.
ಯಾರು ಹೇಳಿದ್ದು?
ನಂಗೆ ಗೊತ್ತಾಯ್ತಲ್ಲ, ಹೇಳ್ಬೇಕು ಯಾರಿಲ್ಲ ಅಲ್ಲ, ಕೊಟ್ಟು ಗೊತ್ತಾಯ್ತು ನಂಗೆ.
ಯಾರು ಯಾರು ಹೇಳಿದ್ದು?
ಕಟ್ಬೇಕಲ್ಲ, ಕಟ್ಬೇಕಲ್ಲ ಫರ್ಜಾನ, ನಾವು ತೆಗೆದು ನಾನು ಕಟ್ಬೇಕಲ್ಲ, ಅದು ಮಾಡ್ಬಾರ್ದಲ್ಲ.
ಯಕ್ಷಗಾನ ಕಟ್ಟಬೇಕು ಹೌದು, ಪಾಸ್ಬುಕ್ ಕೊಡಿ ಮೇಡಮ್.
ನಿಮ್ಗೆ ಎಷ್ಟು ಸಲ ಹೇಳಿದ್ರು, ಒಂದು ಚಿಕ್ಕ ಮಕ್ಕಳಿಗೆ ಮಾತಾಡ್ತೀರಲ್ಲ ನೀವೊಂದು.
ಚಿಕ್ಕ ಮಕ್ಕಳಲ್ಲ, ಫಸ್ಟಿಗೆ ಚಿಕ್ಕ ಮಕ್ಕಳಿದ್ದು ನಮಗೇನು ಗೊತ್ತಿರ್ಲಿಲ್ಲ, ಈಗ ಗೊತ್ತಿಲ್ಲ, ಗೊತ್ತಾಗಿದೆ.
ಅಲ್ಲ, ನೀವೊಂದು ಸ್ವಲ್ಪ ಅದು ಗೊತ್ತು, ಫಸ್ಟ್ ಅಲ್ಲ, ಫಸ್ಟ್ ಎಲ್ಲ ಫಿನಿಶ್ ಮಾಡಿ ಮತ್ತೆ ಕೊಡುವ.
ಇಲ್ಲ ಇಲ್ಲ, ನನಗೆ ಪಾಸ್ಬುಕ್ ಕೊಡ್ಬೇಕು.
ಇಲ್ಲ ಇಲ್ಲ, ನಂಗೆ ಫಸ್ಟ್ ನಂಗೆ ಲೋನ್ ಕಟ್ ನಂಗೆ ಕಟ್ಬೇಕು.
ನೀವು ಏನ್ ಬೇಕಾದ್ರೂ ಮಾಡಿ, ನಿಮ್ಮ ಇದ್ರಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಮೇಡಮ್.
ನೋಡಿ ಫಸ್ಟ್ ಹಾಗೆ ಹಾಗೆ ಹೇಳ್ತಿಲ್ಲ, ವಾರದ ಕಂತು ಕಟ್ಬೇಕು ಮನೆಗೆ. ಮನೆಗೆ ಮತ್ತೆ ಮನೆಗೆ ಬಂದು ಹೇಳ್ಬೇಡಿ.
ನನ್ನ ಹತ್ರ ಇಲ್ಲ, ನೀವು ನನ್ನ ಏನ್ ಬೇಕಾದ್ರೂ ಮಾಡಿ, ಓಕೆ.
ಮನೆಗೆ ನೋಡಿ, ಮೆಂಬರ್ ಮನೆಗೆ ಬಂದಂತ ಹೇಳ್ಬೇಡಿ, ಫಸ್ಟ್ ಹೇಳ್ತೇನೆ.
ಮನೆಗೆ ಬರ್ಲಿಕ್ಕೆ ರೂಲ್ಸೇ ಇಲ್ಲ.
ಹಾ, ನಾನಲ್ಲ, ಮೆಂಬರ್ ಬರ್ತಾರೆ, ಮೆಂಬರ್ ನಿಮ್ಮ ಸಂಘದ ಬರ್ತಾರೆ.
ಫಸ್ಟಿಗೆ ಹೇಳುದು. ಸಂಘದವರು ಮನೆಗೆ ಬರ್ಲಿಕ್ಕೆ ರೂಲ್ಸೇ ಇಲ್ಲ.
ರೂಲ್ಸ್ ಉಂಟು, ರೂಲ್ಸ್ ಉಂಟು.
ರೂಲ್ಸ್ ಇಲ್ಲ, ಯಾವ ರೂಲ್ಸ್ ಅಲ್ಲಿ
ರೂಲ್ಸ್ ಉಂಟು, ಎಲ್ಲ ಮನೆ ಸಂಘ, ನಿಮ್ಮ ಸಂಘ ಎಲ್ಲ ಮನೆಗೆ ಬರ್ತಾರೆ, ನಂಗೆ ಗೊತ್ತಿಲ್ಲ. ಆಯ್ತು.
ಹಾ.
ಇವತ್ತು ಸಂಜೆ ಎಲ್ಲ ನಿಮ್ಮ ಮನೆ ಇರ್ತಾರೆ ಅಷ್ಟೇ.
ಹಾ ಹಾ ಹಾ.
ಮನೆ ಬಂದು ನೀವು ಸಂಘದ ಬಗ್ಗೆ ನಾನು ಹೊಣೆ ಅಲ್ಲ.
ಮನೆಗೆ ಬರುವ ರೂಲ್ಸ್ ಇಲ್ಲ ಮೇಡಮ್.
ರೂಲ್ಸ್ ಉಂಟು, ನೀವು ಕಟ್ಟದ ರೂಲ್ಸ್ ಉಂಟು. ಹಾ, ಕಟ್ಟದ ರೂಲ್ಸ್ ಉಂಟಲ್ಲ, ಯಾರು ಹೇಳುದಿಲ್ಲ ಅಂತ ಹೇಳಿ ರೂಲ್ಸ್ ಉಂಟು. ನಿಮ್ಮ ನಾನು ನಿಮ್ಮ ಸಂಘದ ಬರ್ತಾರೆ, ನಿಮ್ಮ ಸಂಘದವರು ಬರ್ತಾರೆ.
ಎಂತ ರೂಲ್ಸ್? ಹಾ? ಹಾ.
ಬಾಕಿ ಯಾರು ಸಂಘದ ಬೈ ನಾನು ಜವಾಬ್ದಾರ.
ಹೋದ ವಿಡಿಯೋ ಹಾಕೊಂಡು
ನೀವು ಲೋನ್ ತೆಗೆದ್ರೆ ಆಗುತ್ತೆ, ಫಸ್ಟ್ ಲೋನ್ ಮಾಡಿ ಮತ್ತೆ ಹೇಳ್ತೀನಿ.
ಪಾಸ್ಬುಕ್ ನಾನು ಲೋನ್ ಕ್ಲಿಯರ್
ವಿಡಿಯೋ ಮಾಡ್ಕೊಳ್ಳಿ, ನೀವು ವಿಷಯ ಹೆಚ್ಚಿನ ಉಪಾಧ್ಯಾಯ.
ಲೋನ್ ಕ್ಲಿಯರ್ ಹಾಕಿಲ್ಲ ಅಂತ ಹೇಳಿಲ್ಲ, ಕ್ಲಿಯರ್ ಮಾಡುದಿಲ್ಲ ಅಂತ ಹೇಳಿಲ್ಲ. ಪಾಸ್ಬುಕ್ ಕೊಡು. ಪಾಸ್ಬುಕ್ ಅಪ್ಪನಕ್ಕೆ ಗೊತ್ತಿಲ್ಲ ಅಂತಲ್ಲ ಈ ಬಿಸಿ ಇಪ್ಪಲ್ಲ ಅದ್ರ ಕಣ್ಕೆಲ್ಲ ನೊಗಮು ಅಂತ ಇತ್ತು. ಇಪ್ಪ ಅದ್ರ ಕಣ್ಕ ಎಲ್ಲ ಇದ ಅಲ್ಲಲ್ಲೇ ನಿಂಗ ಸಂಗತಿ ಅಂದ್ರ ಅವನು, ನಿಂಗ ಸಂಗತಿ ಅಂದ್ರ ಅವನು ಗ್ರೂಪ್ ರಂಗ ಬಂಡ ಅಗತ್ಯ ಇಲ್ಲ ಅಲ್ಲಿ, ಅಗತ್ಯ ಇಲ್ಲ. ಯಾಕ ಪಾಸ್ಬುಕ್ എടുತ್ತಂಡೆ ಪಾಸ್ಬುಕ್ ದಾರು.
ತುಳುಟೆ ಪಾತೆರ ಮೇರೆ ಕಟ್ತಾವಳು ಎಂಕ್ಲು ಮುಸ್ಲಿಂ ಪಾತೆರ ಕಟ್ತಾವಳು ಬೊಕ್ಕ ವಿಡಿಯೋ ಮಾಡ್ಕೊಂಡು ಕ್ಲಿಯರ್ ಎಂಕ್ಲು ಪಾತೆರ.
ನೀವು ಲೋನ್ ಎಡ್ತರ.
ನಂಗೆ ಲೋನ್ ಎರ್ತರೊಕ್ಕು.
ಈ ಲೋನ್
ಹಾ, ಎರ್ತರೊಕ್ಕು.
ಅಂದತ್ತ.
ನಂಗೆ ಪಾಸ್ಬುಕ್ ದಾರು.
ಓ ಪಾಸ್ಬುಕ್?
ಸಂಘದ್ದು ಬ್ಯಾಂಕ್ ಪಾಸ್ಬುಕ್.
ಓ ಪಾಸ್ಬುಕ್?
Passbook bank.
ಓ ಬ್ಯಾಂಕ್?
ಅದಲ್ಲ, ಸಂಘದ ಬ್ಯಾಂಕ್ ಪಾಸ್ಬುಕ್.
ಬ್ಯಾಂಕ್ ಪಾಸ್ಬುಕ್ ಬಂದ್ರೆ ಎಲ್ಲ ಎಂಟ್ರು ಪಾಸ್ಬುಕ್ ಇದೆ ಕೊಡೆಗೆ ಇರ್ತಾವೆ, ಈರೋಡೆ ಬರ್ತಾರೆ.
ಲೋನ್ ಕಟ್ತೀವಿ.
ಈರೋಡು ಆಕೆ ತೆಂಗುದಾಲ ಚೇಂಜ್ ಪಾತೆ ನಿಜ ಪಾಸ್ಬುಕ್ ಏನಾಗ್ತವೆ ಎನ್ನ ಜವಾಬ್ದಾರಿ ಈ ರೋಡ್ ಬರ್ಬೋದು.
ನೀವು ನಮ್ಮ ಸಂಘದವರಾ?
ನಾನು ಇವರ ಸಂಘಕ್ಕೆ ಅಧ್ಯಕ್ಷ ಆಗಿದ್ದೇನೆ.
ಅಲ್ಲ, ನಮ್ಮ ಗ್ರೂಪಿನವರಾ?
ಗುಂಪು ಅಂದ್ರೆ ನಿಮ್ಮದೆಲ್ಲಾ ಸಂಘದಲ್ಲಿ ಮೈನ್ ಇನ್ಚಾರ್ಜ್ ನನಗುಂಟು. ಅವರು ಪ್ರೇಮಲತಾ ನನಗೆ ಮೈನ್ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಬೇರೆ ಎಂತ ಮಾತಾಡಿದ್ರೆ ನಿಮ್ಮ ಪಾಸ್ಬುಕ್ ಕೊಡ್ತೇನೆ ಅಂತ ಹೇಳಿರಲ್ಲ. ಒಕ್ಕೂಟದಲ್ಲಿ ಆದ ಮೇಲೆ ಒಕ್ಕೂಟದ ನಿಮ್ಮದೀಗ ಸಂಘದಲ್ಲಿ ಏನು ಪ್ರಾಬ್ಲಮ್ ಆದ್ರೆ ನಾವು ಬರಲೇಬೇಕು ಅಧ್ಯಕ್ಷ ಆಗಿ. ಯಾಕಂದ್ರೆ SP ಅವರ ಗಮನಕ್ಕೆ ನೀವು ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೆ ನಾವು ಅಧ್ಯಕ್ಷ ಅವರು ಕೊಡ್ಬೇಕು. ಅಧ್ಯಕ್ಷರವರ ಗಮನಕ್ಕೆ ನೀವು ಮರ್ಯಾದೆ ಕೊಟ್ಟರೆ ಮತ್ತೆ ಕೆಲಸ ನಾವು ಮಾಡ್ತೇವೆ. ನಿಮಗೆ ಈಗ ಬೇಕಾದ ಪಾಸ್ಬುಕ್ ಎಲ್ಲ ನಾವು ಕೊಡ್ತೇವೆ, ಸರಿ ಅಲ್ಲ?
ಪಾಸ್ಬುಕ್ ಕೊಡಿ.
ಪಾಸ್ಬುಕ್ ಕೊಡ್ತೇವೆ. ನಾವು ಎಲ್ಲಿ ಸಿಗ್ತೇವೆ, ನೀವು ಪಾಸ್ಬುಕ್ ಕೊಡ್ತೇವೆ. ಅದು ಬೇಡ ನಿಮಗೆ ವಿಷಯ, ಆ ವಿಷಯ ನಿಮಗೆ ಬೇಡ.
ಇಪ್ಪ ದುನಿಯಾವ್ರಗಳೆಲ್ಲ ಬಂದ್ ಹಾಕಿರಾರಲ್ಲ ನಿಂಗೆ ಆಗಲ್ಲ. ನಾನ್ ಕೊಟ್ರು ನಕ್ಕ ಪಾಸ್ಬುಕ್ ಬೇಡ, ನಕ್ಕ ಪಾಸ್ಬುಕ್ ತರು, ನಕ್ಕ ಪಾಸ್ಬುಕ್ ತರು.
ಅವ್ರ ಹೆಸರು ಎಂತ? ಫರ್ಜಾನ. ನಿಮಗೆ ಈಗ ಬೇಕಾದದ್ದು ಪಾಸ್ಬುಕ್, ಕರೆಕ್ಟಾ? ನೀವು ಲೋನ್ ತೆಗೆದದ್ದು 100% ಓಕೆ ಅಂತ ಒಪ್ಕೊಂಡಿದ್ದೀರಿ. ನಿಮಗೆ ನಾವು ಪಾಸ್ಬುಕ್ ಕೊಡೋದು ನಮ್ದು ಕರ್ತವ್ಯ. ನೀವು ಎಲ್ಲಿ ಸಿಗ್ತೀರಿ ನಾವು ಪಾಸ್ಬುಕ್.
ಅದೇ ಬ್ಯಾಂಕ್ ಇದು ಪಾಸ್ಬುಕ್ ಕೊಡ್ಬೇಕು ನನಗೆ ಬ್ಯಾಂಕ್.
ಪಾಸ್ಬುಕ್ ಲೋನ್ ಇದೇ ಕೊಡ್ತೇವೆ. ಯಾವ ಅಕೌಂಟ್ಗೆ ಬಿದ್ದಿದೆ ಆ ಅಕೌಂಟ್ ನಾವು ತೆಗೆದು ಕೊಟ್ಟಿದ್ದೇವೆ. ಅದಕ್ಕೆ ಅಕೌಂಟಿಗೆ ಅಪ್ಪ ಅಮ್ಮ ಇದ್ದಾರೆ. 10 ಜನರ ದುಡ್ಡು, ಅವರೊಬ್ಬರದಲ್ಲ, ಅರ್ಥ ಆಯ್ತಾ? ಧರ್ಮಸ್ಥಳ ಸಂಘ ಅಂದ್ರೆ ಒಬ್ಬರಿಂದ ನಡೆಯುವುದಿಲ್ಲ. 10 ಜನ ಅಲ್ಲಿ ಸೇರಿ ಸೇವಿಂಗ್ ಮಾಡಿದ ಹಣವನ್ನು ಬಡವರಿಗೆ ಅಂತೇಳಿ ಒಂದು ಲಾಭಾಂಶ ಕಮ್ಮಿಯಲ್ಲಿ ಸಬ್ಸಿಡಿಯಲ್ಲಿ ಕೊಡ್ತಾರೆ. ಅದನ್ನು ನೀವು ಈ ತರ ಮಾತಾಡುದಾದ್ರೆ ನಿಮ್ಗೆ ಪಾಸ್ಬುಕ್ ಕೊಡುವ, ನಾಳೆ ಸಿಕ್ಕಿ ಅಷ್ಟೇ, ಮುಗಿತಲ್ಲ. ಬೇರೆ ಏನು ಮಾತಾಡಿಲ್ಲ ಹೋಗುವ.
ನನಗೆ ಆಗುದಿಲ್ಲ, ನನಗೆ ವಾರಕ್ಕೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ನನಗೆ ಪಾಸ್ಬುಕ್ ಕೊಡ್ಬೇಕು. ಇಲ್ಲ.
ಅವರು ನಾಳೆ ಪಾಸ್ಬುಕ್ ಅಲ್ಲಿ ಕೊಡುವಾಗ
ಇಲ್ಲ, ಇಲ್ಲ, ಮೊನ್ನೆ
ಕ್ಲಿಯರ್ ಮಾಡಿದ್ರೆ ಪಾಸ್ಬುಕ್ ಕೇಳ್ತಾರಾ? ಪಾಸ್ಬುಕ್ ಕೊಟ್ರೆ ನೀವು ಕ್ಲಿಯರ್ ಮಾಡ್ತೀರಲ್ಲ, ನೀವು ಮಾತಿಗೆ ತಪ್ಪಲ್ಲ.
ನೀವು ಯಾರ್ರಿ ಮಾತಾಡ್ಲಿಕ್ಕೆ? ನೀವು ಯಾರು ಮಾತಾಡ್ಲಿಕ್ಕೆ? ನೀವು ಯಾರು?
ನೀವು ಕನ್ನಡ ಅರ್ಥ ಆಗಲ್ಲ.
ಕನ್ನಡ ಅರ್ಥ ಆಗ್ತದೆ. ನೀವು ಯಾರು? ನೀವು ನಮ್ಮ ಸಂಘದಲ್ಲೇ ಇಲ್ಲ, ನಿಮ್ಮ ಗುರ್ತವೇ ಇಲ್ಲ ನಮಗೆ.
ನಾವು ಇಷ್ಟು ತನಕ ನೋಡ್ಲಿಲ್ಲ, ಇಷ್ಟು ತನಕ ನಾವು
ಈಗ ನೀವು ಕಟ್ಟಿದ ಹಣ ಕಟ್ತೀರಾ ಇಲ್ಲ ಅಷ್ಟೇ ಹೇಳಿ. ನಾವು ಕೊಡ್ತೇವೆ ಸುಮ್ಮನೆ. ಈಗ ಅವರು ಹಣ ಕಟ್ತಾರೆ ಇಲ್ಲ ಅಷ್ಟೇ ಹೇಳಿ. ನಾವು ನಿಮ್ಮ ಸಂಘಕ್ಕೆ ಸಂಬಂಧವೇ ಇಲ್ಲ. ಈಗ ನೀವು ಹಣ ಕಟ್ತೀರಿ ಇಲ್ಲ ಅಷ್ಟೇ ಹೇಳಿ.
ನನಗೆ ಪಾಸ್ಬುಕ್ ಕೊಡ್ಬೇಕು.
ಕೊಡ್ತೇನೆ ಅಂತ ಹೇಳಿದ ಮೇಲೆ ನೀವು ಉಲ್ಟಾ ಮಾತಾಡಿದ್ರೆ ನಿಮಗೆ ನಾಳೆ ಕೊಡ್ತೇವೆ ಅಂತ ಹೇಳಿ ನಾವು ಹೇಳಿಲ್ಲವ? ನಾಳೆ ಕೊಡ್ತೇವೆ ಅಂತ ಒಪ್ಪಿದ್ದೇವೆ ಇಲ್ಲವ?
ಇದರಲ್ಲಿ ನಿಮ್ಮ ಇದು ಮಾತಾಡ್ಲಿಕ್ಕೆ ಅಗತ್ಯ ಇಲ್ಲ.
ಎಂತ ಅದು ನೀವು ಹೇಳ್ಬೇಡಿ.
ನೀವು
ಅಗತ್ಯ ಉಂಟಾ ಇಲ್ಲ ಹೇಳಿ ನೀವು ಪಾಸ್ಬುಕ್ ತಕೊಳ್ಳಿ, ಅದ್ರ ಮೇಲೆ ಅವರು
ದೊಡ್ಡ ಜನರಾಗಿ ಅವರನ್ನು ಕರ್ಕೊಂಡು ಬಂದಿದ್ರಲ್ಲ ಒಬ್ಬರು ಮಾತಾಡಿ, ಅವರು ಈ ಪಾಸ್ ಪುಸ್ತಕ ವಿಡಿಯೋದಲ್ಲೆಲ್ಲ ಹೇಳಿದ್ದಾರೆ. ಆಚೆ ಹೋಗಿ ಅವರ ಹತ್ರ ಕೇಳ್ತಾರೆ ಮೆಲ್ಲ, ನಿಮ್ಮ ಹತ್ರ ಪಾಸ್ ಪುಸ್ತಕ ಉಂಟಲ್ಲ ಅವರಿಗೆ ಕೊಡ್ಲಿಕ್ಕೆ.
ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತಲ್ಲ ಪಾಸ್ ಪುಸ್ತಕ ಸಿಗುದಿಲ್ಲ ಅಂತ ಕನ್ಫರ್ಮ್ ಆಯ್ತಲ್ವಾ?
ಹಾ, ಕನ್ಫರ್ಮ್.
ಹಲೋ ಹಾ ನಮಸ್ತೆ, ಹೇಳಮ್ಮ.
ಹಲೋ. ಅವರು ಮತ್ತೆ ಕಾಲ್ ನಾನು ಮಾಡುವಾಗ ತೆಗಿಲಿಲ್ಲ ಸರ್.
ತೆಗಿಲಿಲ್ವಾ?
ಇಲ್ಲ ಇಲ್ಲ, ಅವರಿಗೆ ಈಗ ಹೆದರಿಕೆ ಆಗಿದೆ. ನೀವು ಒಂದು ಮಾತಾಡಿದ್ರಲ್ಲ, ಅದು ಸ್ಟೇಟ್ಮೆಂಟ್ ಕೇಳಿದ್ರಲ್ಲ ಮೊನ್ನೆ, ಅದರ ನಂತರ ಎಂತಕ್ಕೆ ಅದು ಅದ ಅವರು ಮತ್ತೆ ಏನು ನನ್ನ ಹತ್ರ ಮಾತಾಡ್ಲೇ ಇಲ್ಲ.
ಸೀದಾ ಓದ್ದೆ ಅಲ್ವಾ?
ಹಾ.
ಈಗ ನೋಡಿ, ಅವರು ನಿಮ್ಗೆ ಪಾಸು ಪುಸ್ತಕ ಕೊಡ್ತೇನೆ ಅಂತ ಹೇಳಿದ್ರಲ್ಲ?
ಹೌದು.
2 ದಿವಸ ಅಲ್ಲಿ ಕೊಡ್ತೇನೆ ಅಂತ ಹೇಳಿ ಅವರು ತಂದು ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ
ಇಲ್ಲ. ಮತ್ತೆಂತ ಹೇಳಿದ್ರು ಅವರು?
ಮತ್ತೆ ಫೋನೇ ಮಾಡ್ಲಿಲ್ಲ.
ಫೋನೇ ಮಾಡ್ಲಿಲ್ಲ. ಈಗ ಫೋನ್ ಮಾಡುವಾಗ ತೆಗೆಯುವುದು ಕೂಡ ಇಲ್ಲ.
ಇನ್ನು ಬರ್ಬೋದಾ ಮನೆಗೆ? ಬರ್ಬೋದಾ?
ಇನ್ನು ಬರ್ಲಿಕ್ಕೆ ಇಲ್ಲಮ್ಮ, ಬಂದ್ರೆ ನಿಮ್ಗೆ ಅದೇ ತರ. ಇನ್ನು ಬರ್ಲಿಕ್ಕಿಲ್ಲ, ಬಂದ್ರೆ ನೀವು ಇದೇ ತರ ಕೇಳಿದ್ರೆ ಆಯ್ತಾಯ್ತಾ?
ಆಯ್ತಾಯ್ತು. ಅಲ್ಲ, ನನಗೆ ಇಷ್ಟು ಧೈರ್ಯ ಬಂದಿದೆ ನಿಮ್ಮ ಹತ್ರ ಮಾತಾಡುವಾಗ.
ಗೊತ್ತಾಯ್ತಲ್ಲ? ಹಾ, ಅಷ್ಟಿದ್ರೆ
ಅದನ್ನೇ ಕೇಳ್ಬೇಕು ಅಲ್ಲ?
ನೀವು ಕೇಳುದು, ನೀವು ಹೇಳ್ಬೇಕಾದಂತಂದ್ರೆ ನಮ್ಮ ಹಕ್ಕನ್ನು ಕೊಡಿ ನನಗೆ. ನಾನು ನನ್ನ ಹಕ್ಕನ್ನು ಕೇಳ್ತಾ ಇದ್ದೇನೆ, ಪಾಸು ಪುಸ್ತಕ ನನ್ನ ಹಕ್ಕು, ಅದು ಅದನ್ನು ಕೊಡಿ ನನಗೆ.
ಮತ್ತೊಂದು ಸರ್, ಅವರು ಮತ್ತೊಂದು ಹೇಳಿದ್ದಾರೆ ಎಂತ ಗೊತ್ತಾ? ಇದು ಅದು ನಾವು ಇದುಂಟಲ್ಲ, ಇದು ಎಂತ ಧರ್ಮಸ್ಥಳ ಸಂಘದಲ್ಲಿ ಇರುವವರಿಗೆ ನಾವು ಅತಿ ಕಡಿಮೆ ಬಡ್ಡಿಯಲ್ಲಿ ಸಬ್ಸಿಡಿ ಲೋನ್ ಅಂತ ಮಾಡಿ ಕೊಡುದಂತ.
ಅದಕ್ಕೆ 14.5% ಯಾಕೆ ತಗೊಳ್ಳೋದು ಅಂತ ಕೇಳ್ಬೇಕಿತ್ತು.
ಅದೇ ಅದು ನನಗೆ ಮಾತಾಡ್ಲಿಕ್ಕೆ ಬರ್ಲಿಲ್ಲ. ಅದು ಎಂತ ನಾನು ಈಗ ಅದನ್ನು ಅಂದಾಜು ಮಾಡಿದ್ದು ಈಗ ವಿಡಿಯೋ ನೋಡುವಾಗ. ಅತಿ ಕಡಿಮೆ ಇದರಲ್ಲಿ ಇದು ಸಬ್ಸಿಡಿಯಲ್ಲಿ, ಸಬ್ಸಿಡಿ ಕೂಡ ಇಲ್ಲ ನಮಗೆ, ಕೊಡ್ಲಿಲ್ಲ. ಮತ್ತೆ ಇದು ಅತಿ ಕಡಿಮೆ ಬೆಲೆ ಅಲ್ಲ, 14.5% ಅಂತೆ.
ಅದು ಕಡಿಮೆನಾ?
ಕಡಿಮೆ, ಅದು 8% ಅಲ್ಲಿ ಕೊಡ್ಬೇಕಲ್ಲ ಅವರು.
ಹೌದೌದು.
ಎಷ್ಟು ಕೊಡ್ಬೇಕು ಅವರು?
ಲೆಕ್ಕದಲ್ಲಿ ರಿಯಲ್ ಆಗಿ ಅವರು ಕೊಡ್ಬೇಕಾದುಂಟಲ್ಲ 7% ಬಡ್ಡಿ.
7% ಅಲ್ಲಿ ಕೊಡ್ಬೇಕು.
ಅವರು ನಮ್ಮ ಕೈಯಿಂದ ವಾರಕ್ಕೆ ತಗೊಳ್ತಾರೆ ಬಡ್ಡಿ.
ಹೌದು, ಇದು ನಾವು ವಾರದ ಕಂತು ಅವರಿಗೆ ನಮ್ಮ ಲೋನ್ ಇದು ಕಟ್ಟೇ ಆಗುದಿಲ್ಲ, ವಾರದ ಕಂತೇ ಕಟ್ಟುದು ನಾವು.
ಹೌದು,
ಸುಮ್ಮನೆ ಕಟ್ತಾ ಇರುವುದು.
ಹೌದೌದು.
ಅದನ್ನು ನಾನು ಕೇಳಿದ್ದಕ್ಕೆ, ಪ್ರಶ್ನೆ ಮಾಡಿದ್ದಕ್ಕೆ ಅವರಿಗೆ ಉತ್ತರ ಇಲ್ಲ.
ಹಾಗೆ
ಅದು ನಾನು ಕಟ್ಟುದಿಲ್ಲ, ನನಗೆ ಪಾಸ್ ಪುಸ್ತಕ ಕೊಡ್ಬೇಕು, ನನ್ನ ಲೋನನ್ನು ಕ್ಲಿಯರ್ ಮಾಡಬೇಕು ನಾನು, ನನಗೆ ಪಾಸ್ ಪುಸ್ತಕ ಕೊಡ್ಬೇಕು ಒಂದೇ ಕೇಳುದು ನಾನು ಅವರ ಹತ್ರ. ಮತ್ತೆ ನಾನು ಹೇಳಿದೆ, ನಾನೇ ಒಂದು ಉದಾಹರಣೆ ಕೊಟ್ಟೆ ಅವರಿಗೆ, ಈಗ ನನ್ನ ಪಾಸ್ ಪುಸ್ತಕ ನೋಡಿ, ಬ್ಯಾಂಕಿದ್ದು ಬೇರೆ ಲೋನ್ ಉಂಟು, 1 ಲಕ್ಷ ಲೋನ್ ಉಂಟು ನನಗೆ, ಇದರಲ್ಲಿ ಇಷ್ಟು ಕಟ್ಟಿದ್ದೇನೆ, ಇಷ್ಟು ಕಡಿಮೆ ಆಗಿದೆ ನೋಡಿ, ನಿಮ್ಮ ಕಣ್ಣಲ್ಲಿ ನೋಡಿ ಅಂತ ಹೇಳಿದೆ.
ಅದಕ್ಕೆ
ಅದಕ್ಕೆ ಅದು ಬ್ಯಾಂಕ್ ಇದು ನಮ್ಮ ಬ್ಯಾಂಕ್ ಇದು ಕೂಡ ಬ್ಯಾಂಕ್ ಇದೆ ಅಲ್ವಾ, ನೀವು ಬ್ಯಾಂಕಿಗೆ ಹಾಕಿದಲ್ಲ, ಮತ್ತೆ ಪುಸ್ತಕ ಏಕೆ ಕೊಡ್ಲಿಕ್ಕೆ ನಿಮ್ಗೆ ಆಗುದಿಲ್ಲ ಅಂತ.
ಅದಕ್ಕೆ
ಅದಕ್ಕೆ ಅದಕ್ಕೆ ಅದು ಇಲ್ಲ, ನಮಗೆ ಮರುಪಾವತಿಯ ಚೀಟು ಅದೇ ಪುಸ್ತಕ ನಮಗೆ. ಅದಕ್ಕೆ ನಾನು ಕಟ್ಟಲಿಕ್ಕೆ ಆಗುದಿಲ್ಲ.
ನೋಡಿ, ಅವರ ಹತ್ರ ಇನ್ನು ಬಂದ್ರೆ ನೀವು ಕೇಳ್ಬೇಕು, CC ಮತ್ತು ಸುವಿಧಾ ಎಂತ ಅಂತ ಕೇಳ್ಬೇಕು ಅವ್ರ ಹತ್ರ. ನೀವು ಒಂದು ಕಡೆಯಿಂದ CC ಹೇಳ್ತೀರಿ, ಒಂದು ನೀವು ಇದು ಕೊಡುವಾಗ ಒಂದು ಕಡೆಯಿಂದ CC ಬರ್ತದೆ, ಮತ್ತೊಂದು ಸುವಿಧಾ ಅಂತ ಬರ್ತದೆ. CC ಅಲ್ಲಿ ಕಡಿಮೆ ಇರ್ತದೆ, ಸುವಿಧಾದಲ್ಲಿ ಜಾಸ್ತಿ ಇರ್ತದೆ, ಅದೆಂತ ಬಡ್ಡಿ ಅಂತ ಕೇಳ್ಬೇಕು ಅವ್ರ ಹತ್ರ. ಇದು ಎರಡು ಆಯ್ತಾ? ಆಯ್ತಾ, ಸರಿ. ಹಾಗಾದ್ರೆ ನಿಮ್ಗೆ ಪುಸ್ತಕ ಕೊಡ್ಲಿಲ್ಲ?
ಕೊಡ್ಲಿಲ್ಲ, ಪುಸ್ತಕ ಕೊಡ್ಲಿಲ್ಲ, ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅವರೀಗ 2 ದಿವಸದಲ್ಲಿ ತಂದು ಕೊಡ್ತೇನೆ ಅಂತ ಹೇಳಿದವರು ಇನ್ನು ಫೋನ್ ತೆಗಿದಿಲ್ಲ.
ಇಲ್ಲ ಇಲ್ಲ.
ಅವರದ್ದು ಪುಸ್ತಕ ಇದ್ರೆ ಅಲ್ಲ ಕೊಡುದು ಅವರು.
ಹೌದು, ಅದೇ. ಮತ್ತೆ ಅವರು ದೊಡ್ಡ ಜನರಾಗಿ ಅವರನ್ನು ಕರ್ಕೊಂಡು ಬಂದಿದ್ರಲ್ಲ ಒಬ್ಬರು ಮಾತಾಡಿ, ಅವರು ಈ ಪಾಸ್ ಪುಸ್ತಕ ವಿಡಿಯೋದಲ್ಲೆಲ್ಲ ಹೇಳಿದ್ದಾರೆ, ಆಚೆ ಹೋಗಿ ಅವರ ಹತ್ರ ಕೇಳ್ತಾರೆ ಮೆಲ್ಲ, ನಿಮ್ಮ ಹತ್ರ ಪಾಸ್ ಪುಸ್ತಕ ಉಂಟಲ್ಲ ಅವರಿಗೆ ಕೊಡ್ಲಿಕ್ಕೆ.
ಹೌದಾ?
ಹೌದು, ಅಂತವರನ್ನು ಕರ್ಕೊಂಡು ಬಂದದ್ದು.
ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತಲ್ಲ, ಪಾಸ್ ಪುಸ್ತಕ ಸಿಗುದಿಲ್ಲ ಅಂತ ಕನ್ಫರ್ಮ್ ಆಯ್ತಲ್ವಾ?
ಹಾ, ಕನ್ಫರ್ಮ್.
ಇನ್ನೇನು ಹೆದರ್ಬೇಡಿ, ಏನಾಗುದಿಲ್ಲ. ಏನಿದು ಕಾಲ್ ಮಾಡಿ ಆಯ್ತಮ್ಮ. ಸರಿ.
ಆಯ್ತು ಆಯ್ತು. ನಿಮಗೆ ಒಂದು ದೊಡ್ಡ thanks sir.
ಆಯ್ತು, ಸರಿ ಸರಿ.